ಮುದ್ದು ಸೊಸೆ ಇವತ್ತಿನ ಎಪಿಸೋಡಿನ ಕೆಲವು ಭಾಗಗಳನ್ನು, ಆಯ್ದ ಭಾಗಗಳನ್ನು ನೋಡ್ಕೊಂಡು ಬರೋಣ. ಭದ್ರನು ತನ್ನ ಹೆಂಡತಿಗೆ ವಿದ್ಯಾಳಿಗೆ ತಂದೆಯವರ ಹತ್ರ ಹೇಗೆ ನಡ್ಕೊಳ್ಬೇಕಂತ ಮಾಹಿತಿಯನ್ನು ಕೊಡ್ತಾನೆ. ಅದರ ಪ್ರಕಾರ ವಿದ್ಯಾ, ಮುದ್ದು ಸೊಸೆ, ನನ್ನ ಮಾವನನ್ನು ಹಾಗೆ ಕರೆಯೋದು ಹೇಗೆ ಹೇಳು ಹೇಳು ಅಂತ ಭದ್ರ ಹೇಳ್ತಾನೆ. ಏನಮ್ಮ ಮುದ್ದು ಸೊಸೆ, ರಾತ್ರಿ ನೀನು ಭದ್ರ ಸಂತವಾಗಿದ್ದರೆ ಅಂತ ಕೇಳ್ತಾಳೆ. ಆಮೇಲೆ ಭದ್ರ ಹೇಗೆ ನಡ್ಕೊಳ್ಬೇಕು ಅಂತ ಕಾಲು ಕೆರೆಯುತ್ತಾ ನಾಚಿಕೆಯಿಂದ ತಲೆ ತಗ್ಗಿಸಿ ಇಡ್ತಾನೆ. ಇದನ್ನು ನೋಡಿ ವಿದ್ಯಾ ಕಿಲಕಿಲನೆ ನಗ್ತಾಳೆ. ಆಮೇಲೆ ಅಮ್ಮಿ, ಆಮೇಲೆ ಬೇಕೇನು ಬೇಕು ಏನು ಬೇಕನ್ನೋ ನೋಡು ನಗುವಂತೆ. ಆಮೇಲೆ ಅವ್ರ ಮುಂದೆ ಏನಾದರೂ ಎಡವಟ್ಟು ಮಾಡಿಬಿಟ್ಯಾ ಮುಂದೆ ಅಂತ ಹೇಳ್ತಾನೆ. ಇದನ್ನು ನೋಡಿ ವಿದ್ಯಾ, ನೋಡಿ ಇದೆಲ್ಲ ನಂಗೆ ಹೇಳೋಕ್ಕೆ ಭಯ ಆಗತ್ತೆ ಅಂತ ಭದ್ರಂಗೆ ಹೇಳ್ತಾಳೆ. ಇದೇ ಇವತ್ತಿನ ಎಪಿಸೋಡಿನ ಕೆಲವು ಭಾಗಗಳು. ರಾಮಾಚಾರಿ ಸೀರಿಯಲ್ ಇವತ್ತಿನ ಎಪಿಸೋಡಿನ ತುಣುಕನ್ನು ನೋಡೋಣ. ಚಾರು ಅತ್ತೆ ಹತ್ರ ಹೇಳ್ತಾಳೆ, ನನಗೆ ಯಾಕೆ ಅಮ್ಮ ನಿಮ್ಮಂಥ ಒಳ್ಳೆಯ ಅತ್ತೆ ಸಿಗಲಿಲ್ಲ ಅಂತ ಹೇಳ್ತಾಳೆ. ಆಮೇಲೆ ಅತ್ತೆ ಹೇಳ್ತಾಳೆ, ಅಯ್ಯೋ ಯಾಕೆ ಹಾಗೆ ಹೇಳ್ತೀಯ ಅದ್ಯಾ, ನನ್ನ ಹೊಟ್ಟೆಯಲ್ಲಿ ಹುಟ್ಟು ಹುಟ್ಟು ಮಗುನ ಕೊಲ್ಲೋಕೆ ನೋಡ್ತಾಳೆ ನನ್ನ ಹೆತ್ತಮ್ಮ. ನನ್ನ ಮಗು ಉಳಿಲಿ, ನಾನು ಉಳಿಲಿ, ನಾನು ಉಳಿಲಿ ಅಂತ ನಾನು ಇದಕ್ಕೋಸ್ಕರ ನಾನು ಪ್ರಾಣ ಕೊಡ್ತೀನಿ ಅಂತ ಹೇಳ್ತಿರೋ ನನ್ನ ಅತ್ತೆಮ್ಮ. ಈ ನನಗೆ ಯಾಕೆ ಅತ್ತೆಮ್ಮ ನಿಮ್ಮಂಥ ಅಮ್ಮ ಸಿಗಲಿಲ್ಲ ಅಂತ ಹೇಳ್ತಾಳೆ. ಆಮೇಲೆ ಅತ್ತೆ ಹೇಳ್ತಾಳೆ, ಯಾಕೆ ಸಿಗಲಿಲ್ಲ, ನಾನಿಲ್ವ ನಿನ್ನ ಅಮ್ಮ? ನೋಡು, ನಿನ್ನನ್ನು ಹೊಟ್ಟೆಲಿ ಹೊತ್ಕೊಂಡಿಲ್ಲ ಅಷ್ಟೇ, ನಿನ್ನನ್ನು ಹೃದಯದಲ್ಲಿ ಹೊತ್ಕೊಂಡಿದ್ದೀನಿ, ಮಗಳಾಗಿಲ್ಲ, ನನ್ನ ಮುದ್ದು ಸೊಸೆಯಾಗಿ ನೋಡ್ಕೊಂಡಿದ್ದೀನಿ ಅಂತ ಅತ್ತೆ ಹೇಳ್ತಾಳೆ. ಇವತ್ತಿನ ಎಪಿಸೋಡ್ ಮುಖ್ಯ ಭಾಗ ಇದು. ವೀಕ್ಷಕರೇ, ಭಾರ್ಗವಿ ಎಪಿಸೋಡಿನ ಕೆಲವು ತುಣುಕುಗಳನ್ನು ನೋಡ್ಕೊಂಡು ಬರೋಣ. ಇದರಲ್ಲಿ ಭಾರ್ಗವಿ ಅವಳ ಅಕ್ಕನಿಗೆ ಫೋನ್ ಮಾಡಿಟ್ಕೊಂಡು ಅಮ್ಮನ ಕೇಳ್ತಾಳೆ, ಅಮ್ಮ ಇವತ್ತು ನೀನು ಕೋರ್ಟಿಗೆ ಹೋಗೋದು ಬೇಡ, ವಾದ ಮಂಡಿಸೋದು ಬೇಡ ಅಂತ ಹೇಳ್ತಾಳೆ. ಆಮೇಲೆ ಭಾರ್ಗವಿ ಅಮ್ಮನ ಹತ್ರ ಬಂದು ಕೇಳ್ತಾಳೆ, ಅಮ್ಮ, ನೀನು ಹೀಗೆ ನಡ್ಕೊಳ್ಳೋದಕ್ಕೆ ಕಾರಣ ಬೃಂದಕ್ಕನ? ಯಾಕೆ? ಇದನ್ನು ಬೃಂದಕ್ಕ ಕೇಳಿಸ್ಕೊಳ್ತಾ ಇರ್ತಾಳೆ. ಆಮೇಲೆ ಅಮ್ಮ ಹೇಳ್ತಾಳೆ, ಇಲ್ಲ, ಅವಳು ಯಾಕೆ ನನಗೆ ಹೇಳಬೇಕು? ಹೇಗೆ ತಡವರಿಸ್ಕೊಂಡು ಹೇಳ್ತಾಳೆ. ಇಲ್ಲ ಭಾರ್ಗವಿ, ನಿನ್ನ ಬಗ್ಗೆ ಕಾಳಜಿ ಬೇರೆ ಯಾರು ಕೂಡ ಹೇಳಬೇಕಾಗಿಲ್ಲ. ಇದನ್ನು ಕೇಳಿ ಭಾರ್ಗವಿ ಬೃಂದಕ್ಕನಿಗೆ ಹೇಳ್ತಾಳೆ, ನೀನು ಸಾಮಾನ್ಯದವಳಲ್ಲ ಅಂತ ಗೊತ್ತು ನನಗೆ ಬೃಂದಕ್ಕ. ಅಮ್ಮ ಏನು ಬಾಯ್ಬಿಟ್ಟು ಹೇಳದಿದ್ರು ಈ ವಿಷಯಕ್ಕೂ ನಿನಗೂ ಏನೋ ಸಂಬಂಧ ಇದೆ ಅಂತ ನಂಗೆ ಗೊತ್ತು. ನೀನೇನಾದರೂ ಇವಳಿಗೆ ಇನ್ವಾಲ್ವ್ ಆಗಿದೆ ಅಂತ ಗೊತ್ತಾಗಿದರೆ ನಾನು ಭಾರ್ಗವಿ ಬೇರೆ ಮುಖವನ್ನೇ ನೋಡಬೇಕಾಗತ್ತೆ ಅಂತ ಹೇಳ್ತಾಳೆ. ಇದೇ ಇವತ್ತಿನ ಭಾರ್ಗವಿ LLB ಸಂಚಿಕೆಯ ತುಣುಕುಗಳು.